ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಗುರುರಾಜ್ ಸನಿಲ್ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ಹೊಸ ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಂತಿದ್ದೇನೆ. ಅದೇನೆಂದರೆ ಹುತ್ತಗಳು, ಗೆದ್ದಲುಗಳು ಕಟ್ಟುವಂಥ ಹುತ್ತಗಳು ನಮ್ಮ ಸುತ್ತಮುತ್ತ ಕಾಣಲಿಕ್ಕೆ ಸಿಗ್ತಾ ಇರ್ತವೆ. ಆದರೆ ನಮ್ಮಲ್ಲಿ ಸಾಕಷ್ಟು ಜನರಿಗೆ ಹುತ್ತಗಳ ಬಗ್ಗೆ ಸರಿಯಾದ ಮಾಹಿತಿ ಜ್ಞಾನ ಇಲ್ಲ. ಬದಲಿಗೆ ಭಯ ಮತ್ತು ತಪ್ಪು ನಂಬಿಕೆಗಳಿವೆ. ಹುತ್ತಗಳು ಹಾವುಗಳು ಮಾತ್ರ ವಾಸ ಮಾಡುವಂಥ ಒಂದು ಮನೆಯಾಗಿರ್ತದೆ. ಹಾಗಾಗಿ ನಮ್ಮ ಸುತ್ತಮುತ್ತ ಅದು ಇರಬಾರ್ದು ಅಂತ ಒಂದು ಕಡೆ ನಂಬಿಕೆ ಇದ್ದರೆ, ಇನ್ನೊಂದು ಕಡೆ ಹುತ್ತಗಳು ನಾಗರ ಹಾವಿನ ವಾಸಸ್ಥಾನ, ಅಂದರೆ ನಾವು ಆರಾಧಿಸುವಂಥ ನಾಗದೇವರ ವಾಸಸ್ಥಾನ, ನಾಗಗಳಲ್ಲಿ ವಾಸ ಮಾಡ್ತಾವೆ. ಹಾಗಾಗಿ ಮಾಂಸಾಹಾರಿಗಳ ಸುತ್ತಮುತ್ತ ವಠಾರದಲ್ಲಿ ಹುತ್ತಗಳು ಇರಬಾರ್ದು, ಇದ್ದರೆ ದೋಷ ಬರುತ್ತೆ ಅನ್ನೋ ನಂಬಿಕೆ ಕೂಡ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಾವು ಕಾಣ್ಬೋದು. ಆದರೆ ಅದು ವಾಸ್ತವವ, ಅದು ನಿಜವಾದ ಸತ್ಯನಾ ಅನ್ನೋದ್ರ ಬಗ್ಗೆ ಈಗ ಇವತ್ತು ತಿಳಿದುಕೊಳ್ಳೋಣ. ತುಂಬ ಕಡೆ ಹುತ್ತಗಳನ್ನು ನಾವು ನೋಡ್ತೀವಿ. ಇಲ್ಲೊಂದು ದೈತ್ಯ ಹುತ್ತ ಇದೆ ನೋಡಿ. ಆ ಹುತ್ತದ ಒಳಗಡೆ ಸುಮಾರು ಜಾತಿಯ ಪ್ರಭೇದದ ಮರಗಳು ಬೆಳೆದು ನಿಂತಿವೆ. ತುಂಬ ಹಸಿರಾಗಿದೆ ನೋಡಿ ಇಲ್ಲಿ. ಈಗ ಆ ಹುತ್ತದ ಬುಡಕ್ಕೆ ಹೋಗೋಣ, ಹಾಗೆ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಹುತ್ತ ಅಂದರೆ ಏನು, ಪ್ರಕೃತಿಯಲ್ಲಿ ಹುತ್ತಗಳ ಮಹತ್ವ ಏನು, ಅಥವಾ ಹುತ್ತಗಳನ್ನು ಕಟ್ಟುವಂಥ ಗೆದ್ದಲುಗಳ ಮಹತ್ವ ಏನು ಅನ್ನೋದನ್ನು ನಾವು ಸ್ವಲ್ಪನಾದರೂ ತಿಳಿದುಕೊಳ್ಳುವ ಅಗತ್ಯ ಇದೆ. ಇಲ್ಲಿ ನೋಡಿ, ಇದು ಹುತ್ತ. ಇದು ಸುಮಾರು ನನ್ನ ಪ್ರಕಾರ ನಾನು 30 ವರ್ಷಗಳಿಂದ ಈ ಹುತ್ತವನ್ನು ನೋಡ್ತಾ ಇದ್ದೇನೆ. ಇದೊಂದು ಸುಮಾರು 6-7 ಅಡಿ ಎತ್ತರ ಇದೆ ನೋಡಿ. ತುಂಬ ಹಳೆಯ ಹುತ್ತ ಇದು. ಗೆದ್ದಲುಗಳು ಕಟ್ತವೆ ಈ ಹುತ್ತಗಳನ್ನು. ಕೀಟಗಳ ಜಾತಿಗೆ ಸೇರಿದಂಥ ಜೀವಿಗಳು ಗೆದ್ದಲುಗಳಂದರೆ. ಅವುಗಳು ಭೂಮಿಯ ಅಡಿಗೆ ಸುಮಾರು 40-50 ಅಡಿ ಆಳಕ್ಕೋಗಿ ಅಲ್ಲಿನ ಮಣ್ಣು ಕಲ್ಲುಗಳನ್ನು ತಿಂದು ಅದನ್ನು ಮೇಲೆ ತಂದು ತಮ್ಮ ಎಂಜಿಲಿನ ಜೊತೆ ಆ ಮಣ್ಣನ್ನು ಬೆರೆಸಿ ಇಷ್ಟು ದೈತ್ಯವಾದ ಹುತ್ತವನ್ನು ಕಟ್ತವೆ ನೋಡಿ. ಈ ಭೂಮಿಯ ಆಳದಲ್ಲಿರುವಂಥ ಮಣ್ಣಲ್ಲಿ ಕಬ್ಬಿಣ, ತಾಮ್ರ, ಸತು ಹೀಗೆ ಅನೇಕ ರೀತಿಯ ಖನಿಜಾಂಶಗಳು ಇರ್ತವೆ. ಆ ಎಲ್ಲ ಖನಿಜಾಂಶಗಳು ಈ ಮಣ್ಣಿನಲ್ಲಿವೆ ನೋಡಿ. ಈ ಮಣ್ಣನ್ನು ಆಯುರ್ವೇದ ಔಷಧಿಯಲ್ಲಿ ಬಳಸ್ತಾರೆ. ಮಡ್ ಬಾತ್ ಅಂತ ಮಾಡ್ತಾರೆ, ಮಣ್ಣಿನ ಸ್ನಾನ ಅಂತ ಕೂಡ ಮಾಡ್ತಾರೆ. ಬಹಳ ಆರೋಗ್ಯಕ್ಕೆ, ನಮ್ಮ ತ್ವಚೆಗೆ ಬಹಳ ಒಳ್ಳೆಯದು ಅಂತ ಆಯುರ್ವೇದ ಹೇಳುತ್ತೆ. ಅಲ್ಲದೆ ಈ ಮಣ್ಣನ್ನು ಸೇವಿಸುವುದು ಕೂಡ ಬಹಳ ಉತ್ತಮವಾದ ಒಂದು ಕೆಲವು ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ ಅಂತ ಕೂಡ ವೈದ್ಯಕೀಯ ವಲಯ ಹೇಳ್ತದೆ. ಈ ಹುತ್ತಗಳನ್ನು ಗಮನಿಸಿ. ಈ ಹುತ್ತಗಳಲ್ಲಿ ಎಷ್ಟು ಮರಗಳಿವೆ ಅನ್ನೋದನ್ನು ನೋಡಿ.
ನೋಡಿ, 1 2 3 4 5 ಹಾಗೆ ಹೋಗ್ತಾ ಹೋದರೆ ಒಂದು 10-20 ಸಸ್ಯ ಪ್ರಭೇದಗಳನ್ನು ಈ ಹುತ್ತಗಳಲ್ಲಿ ನಾವು ಕಾಣ್ಬೋದು. ಕೆಲವು ಕಡೆ ಯಾವುದೇ ಸಸ್ಯ ಇಲ್ಲದೆ ಕೂಡ ಹುತ್ತಗಳಿರ್ಬೋದು. ಬಯಲು ಸೀಮೆಯಲ್ಲೆಲ್ಲ ಗದ್ದೆಗಳಲ್ಲಿ, ಹೊಲಗದ್ದೆಗಳಲ್ಲಿ, ಬಯಲುಗಳಲ್ಲಿ ಸಾಮಾನ್ಯವಾಗಿ ಹುತ್ತಗಳು ಎತ್ತರವಾಗಿ ಬೆಳೆದಿರೋದನ್ನು ನಾವು ಕಾಣ್ತೀವಿ. ಈ ಹುತ್ತಗಳು ಅಥವಾ ಗೆದ್ದಲುಗಳು ಏನು ಕೆಲಸ ಮಾಡ್ತಾವೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಮುಖ್ಯವಾಗಿ ಎಲ್ಲೆಲ್ಲಿ ಹಸಿರು ಪರಿಸರ ಇದೆ, ಗಿಡ ಮರಗಳಿವೆ, ಹುಲ್ಲುಗಾವಲಿದೆ, ಸಸ್ಯಗಳಿರ್ತವೆ, ಅಲ್ಲಿ ಮಾತ್ರ ಹುತ್ತಗಳು ಬೆಳೀತವೆ. ಕಾರಣ ಇಷ್ಟೇ, ಸತ್ಯ ಸಸ್ಯಗಳು, ಸತ್ತ ಹುಲ್ಲು, ಮರದ ರೆಂಬೆ ಕೊಂಬೆಗಳು, ತೊಗಟೆಗಳು, ಈ ಎಲ್ಲ ಸತ್ತ ಸಸ್ಯಜನ್ಯ ಪದಾರ್ಥಗಳನ್ನು, ಉದಾಹರಣೆಗೆ ಇಲ್ಲೊಂದು ಕೋಲಿದೆ ನೋಡಿ, ಈ ಕೋಲನ್ನು ನೋಡಿ, ಇಂತಹ ಸತ್ತ ವಸ್ತುಗಳನ್ನು ಗೆದ್ದಲುಗಳು ತಿಂದು ತಮ್ಮ ಹೊಟ್ಟೆಯಲ್ಲಿರುವ ಏಕಾಣು ಜೀವಿಗಳಿಗೆ ವರ್ಗಾಯಿಸಿ ಅವುಗಳು ಅದನ್ನು ಜೀರ್ಣ ಮಾಡಿ ಮತ್ತೆ ಗೊಬ್ಬರವನ್ನಾಗಿ ಭೂಮಿಗೆ ಬಿಡುವಂಥ ಕೆಲಸ ಮಾಡ್ತಾ ಇರ್ತವೆ. ಒಂದು ಅಧ್ಯಯನ ಹೇಳುತ್ತೆ, ಈ ಸತ್ತ ಮರಗಿಡಗಳಲ್ಲಿ, ಅವುಗಳ ತರಗೆಲೆಗಳಲ್ಲಿ ಅಥವಾ ರೆಂಬೆ ಕೊಂಬೆಗಳಲ್ಲಿ, ಸತ್ತ ರೆಂಬೆ ಕೊಂಬೆಗಳು, ಅವುಗಳಲ್ಲಿ ಸೆಲ್ಯುಲೋಸ್ ಅನ್ನೋ ಒಂದು ಪದಾರ್ಥ ಇರ್ತದೆ. ಆ ಪದಾರ್ಥ, ಆ ವಸ್ತು ಗೆದ್ದಲುಗಳು ತಿಂದು ಜೀರ್ಣ ಮಾಡಿಕೊಳ್ಳದಿದ್ದರೆ 1000 ವರ್ಷ ಹೋದರೂ ಪ್ರಕೃತಿಯಲ್ಲಿ ಕರಗೋದಿಲ್ಲಂತೆ, ಅಷ್ಟು ಮಾರಕವಾದ ಒಂದು ವಸ್ತು ಇದೆ. ಆ ಸೆಲ್ಯುಲೋಸ್ ಅನ್ನೋ ಒಂದು ಪದಾರ್ಥವನ್ನು ಈ ಗೆದ್ದಲುಗಳು ತಿಂದು ಮತ್ತೆ ಸತ್ವಯುತವಾದ ಗೊಬ್ಬರವನ್ನಾಗಿ ಮಾರ್ಪಡಿಸಿ ಭೂಮಿಗೆ ಬಿಟ್ಬಿಡ್ತವೆ. ಇದು ಈ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ ನೋಡಿ. ಒಂದು ಕಡೆಯಲ್ಲಿ ಸಸ್ಯಗಳ ತ್ಯಾಜ್ಯವನ್ನು ತಾವು ತಿಂದು ಆಹಾರವನ್ನಾಗಿ ಮಾಡಿಕೊಂಡು ಅದನ್ನೇ ಗೊಬ್ಬರವನ್ನಾಗಿ ಮಾರ್ಪಡಿಸಿ ಮತ್ತೆ ಭೂಮಿಗೆ ಅದೇ ಸಸ್ಯಗಳಿಗೆ ಆಹಾರವನ್ನು ಒದಗಿಸುವಂಥ ಮಹತ್ತರವಾದ ಕೆಲಸವನ್ನು ಪ್ರಕೃತಿ ಗೆದ್ದಲುಗಳ ಮೂಲಕ ಮಾಡ್ತಾ ಇರ್ತದೆ. ಈ ಗೆದ್ದಲುಗಳಲ್ಲಿ ರಾಣಿ ಗೆದ್ದಲು, ರಾಜ ಗೆದ್ದಲು ಮತ್ತು ಸೈನಿಕ ಗೆದ್ದಲುಗಳಂತ ಇರ್ತವೆ. ಈ ಹುತ್ತಗಳನ್ನು ಕಟ್ಟುವುದು ಸೈನಿಕ ಗೆದ್ದಲುಗಳು. ರಾಜ ಮತ್ತು ರಾಣಿಯ ಕೆಲಸ ಕೇವಲ ಸಂತಾನೋತ್ಪತ್ತಿ ಮಾಡುವುದು. ನಿರಂತರವಾಗಿ ಮೊಟ್ಟೆಗಳನ್ನು ಇಡ್ತಾ ಇದೆ ರಾಣಿ, ಮತ್ತು ಮರಿಗಳನ್ನು ಮಾಡ್ತಾ ಇರ್ತದೆ. ಈ ಹುತ್ತಗಳು ಹಾಗೆ ಬೆಳೀತಾ ಇರ್ತವೆ. ಇಷ್ಟು ಕೆಲಸಗಳನ್ನು ಗೆದ್ದಲು ಅಥವಾ ಹುತ್ತಗಳು ಮಾಡ್ತಾ ಇರ್ತವೆ. ಅಂದರೆ ಒಂದರ್ಥದಲ್ಲಿ ಇಡೀ ಹಸಿರು ಪರಿಸರವನ್ನು ಸಂರಕ್ಷಣೆ ಮಾಡುವಲ್ಲಿ ಮುಖ್ಯ ಪಾತ್ರವನ್ನು ನಮ್ಮ ಗೆದ್ದಲುಗಳು ಮಾಡ್ತಾ ಇರ್ತವೆ. ಆದರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ನಂಬಿಕೆ ಇದೆ, ಹುತ್ತದ ಸುತ್ತಮುತ್ತ ಮಾಂಸಾಹಾರಿಗಳು, ಮಾಂಸಾಹಾರ ಮಾಡುವ ಜನರು ಅಥವಾ ಅವರ ವಠಾರದಲ್ಲಿ ಅದು ಇರಬಾರ್ದು ಅನ್ನೋ ಒಂದು ತಪ್ಪು ನಂಬಿಕೆ ಇದೆ. ಯಾಕಂದರೆ ನಾ ಆಗಲೇ ಹೇಳಿದಾಗೆ ನಾಗಗಳು ವಾಸ ಮಾಡ್ತಾವೆ ಅಂಥೇಳಿ. ನಿಜವಾದ ಸಂಗತಿ ಏನು ಅಂದರೆ, ಹಾವುಗಳೆಲ್ಲ ಮಾಂಸಾಹಾರಿಗಳು. ಉದಾಹರಣೆಗೆ ನಾವು ಆರಾಧನೆ ಮಾಡುವಂಥ ನಾಗರ ಹಾವು ಏನಿದೆ ಅದು ಶುದ್ಧ ಮಾಂಸಾಹಾರಿ. ಎಲ್ಲ ಪ್ರಾಣಿ ಪಕ್ಷಿಗಳನ್ನು ತಿನ್ನುತ್ತೆ, ಜೊತೆಗೆ ಸ್ವಜಾತಿ ಭಕ್ಷಣೆಯನ್ನು ಮಾಡುತ್ತೆ. ತನ್ನ ಸಂತತಿಯನ್ನೇ, ತನ್ನ ಪ್ರಭೇದವನ್ನೇ ತಾನು ತಿಂದು ಜೀವಿಸುವಂಥ ಹಾವು ನಾಗರಹಾವು. ನಾಗರಹಾವು ಶುದ್ಧ ಮಾಂಸಾಹಾರಿ. ಹಾಗಿರುವಾಗ ಅದು ವಾಸ ಮಾಡುವಂಥ ಪ್ರದೇಶವನ್ನು ನಾವು ಅಶುದ್ಧ ಅಂತ ಯಾವ ಆಧಾರದ ಮೇಲೆ ಹೇಳಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ಯೋಚಿಸಬೇಕು. ಅದು ಅಲ್ಲದೆ ಹುತ್ತಗಳಲ್ಲಿ ಈ ರೀತಿಯ ಬಿಲಗಳಿರ್ತವೆ ನೋಡಿ. ಇದು ಗೆದ್ದಲುಗಳೇ ಕೆಲವೊಮ್ಮೆ ಆ ಭಾಗವನ್ನು ತ್ಯಜಿಸಿದ ನಂತರ ಆ ಕೆಡವಿ ಬಿಟ್ಟು ಹೋಗ್ತವೆ. ಕೆಲವು ಕಡೆ ಮತ್ತೆ ಕೆಲವು ಗೆದ್ದಲುಗಳು ಬಂದು ಸಂತತಿ ಬಂದು ಮತ್ತೆ ಈ ರೀತಿಯ ಗೂಡನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತವೆ. ನೋಡಿ ಇಲ್ಲಿದೆ, ಇಲ್ಲಿ ಮತ್ತೆ ಬೆಳೀತಾನೇ ಇದೆ ಹುತ್ತ. ಇಲ್ಲಿ ಕೆಲವು ತೂತುಗಳಾಗಿವೆ. ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ, ಈ ಹೋಲ್ಗಳನ್ನು ನಾವು ಗಮನಿಸಿದರೆ ಕೆಲವೊಮ್ಮೆ ಇಂಥ ಹೋಲ್ಗಳನ್ನು ಇಲಿ ಹೆಗ್ಗಣಗಳು ಕೂಡ ಬಂದು ಮಾಡ್ತವೆ. ಈ ಇಲಿ ಹೆಗ್ಗಣಗಳು ಮಾಡಿದಂಥ ಹುತ್ತ ಅಥವಾ ಗೆದ್ದಲುಗಳೇ ಕೆಡವಿದಂಥ ಈ ಬಿಲಗಳಲ್ಲಿ ನೋಡಿ, ಇಲ್ಲೊಂದು ಬಿಲ ಇದೆ. ಈ ಬಿಲಗಳಲ್ಲಿ ಕ್ರಮೇಣಕ್ಕೆ ಹಾವುಗಳು ಬಂದು ವಾಸ ಮಾಡುವ ಸಾಧ್ಯತೆ ಇರ್ತದೆ. ಅಂದರೆ ಮುಖ್ಯವಾಗಿ ಹುತ್ತಗಳು ಹಾವುಗಳ ಪ್ರಮುಖ ವಾಸಸ್ಥಾನ ಅಲ್ಲ. ನಮ್ಮ ವಠಾರದಲ್ಲಿ ವಾಸ ಮಾಡುವಂಥ ಹಾವುಗಳಿಗೆ ನಮ್ಮ ಸುತ್ತಮುತ್ತ ಇರುವಂಥ ಹೆಗ್ಗಣ, ಇಲಿಗಳ ಅಥವಾ ಬೇರೆ ಪ್ರಾಣಿಗಳ ಬಿಲಗಳು ವಾಸಸ್ಥಾನವಾಗಿರ್ತವೆ. ಯಾಕಂದರೆ ನಮ್ಮ ಸುತ್ತಮುತ್ತ ವಾಸ ಮಾಡ್ತಾ ಇರೋದಕ್ಕೆ ಕಾರಣ ನಮ್ಮಲ್ಲಿ ಯಥೇಚ್ಛವಾಗಿ ಸಿಗುವಂಥ ಹಾವುಗಳ ಆಹಾರದ ಜೀವಿಗಳು, ಅವುಗಳನ್ನು ತಿಂದು ಅವುಗಳ ಬಿಲದಲ್ಲೇ ವಾಸ ಮಾಡುವಂಥದ್ದು ಪ್ರಮುಖವಾಗಿ ಹಾವುಗಳು ಮಾಡ್ತಾ ಇರ್ತವೆ. ಆದರೆ ಆ ವಾಸಸ್ಥಾನಗಳು ಸಿಗದೆ ಇದ್ದಂಥ ಸಂದರ್ಭದಲ್ಲಿ ಇಂಥ ಹುತ್ತಗಳನ್ನು ಆಶ್ರಯಿಸುವುದಿದೆ. ಆದರೆ ನಾವು ತಿಳ್ಕೊಂಡ ಹಾಗೆ ಉಡುಪಿ ಮತ್ತು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕರ್ನಾಟಕದಾದ್ಯಂತ ಭಾರತದಾದ್ಯಂತ ಜನ ತಿಳಿದುಕೊಂಡ ಹಾಗೆ ಬರೇ ನಾಗರ ಹಾವು ಮಾತ್ರ ಈ ಹುತ್ತಗಳಲ್ಲಿ ವಾಸ ಮಾಡುವುದಲ್ಲ. ಸುಮಾರು 8ರಿಂದ 11 ಪ್ರಭೇದದ ಹಾವುಗಳು ಹುತ್ತಗಳೊಳಗೆ ವಾಸ ಮಾಡುವುದನ್ನು, ಪೊರೆ ಕಳಚುವುದನ್ನು, ಮೊಟ್ಟೆ ಇಡೋದನ್ನು, ಸಂತಾನೋತ್ಪತ್ತಿ ಮಾಡೋದನ್ನು, ಮಿಲನ ಆಗೋದನ್ನು ನಾನು ಕಂಡಿದ್ದೀನಿ. ಅಂದರೆ ನಾಗರ ಹಾವು, ಕೇರೆ ಹಾವು, ಟ್ರಿಂಕೆಟ್ ಅನ್ನೋ ಒಂದು ಜಾತಿಯ ಹಾವು, ಹೆಬ್ಬಾವು, ಕನ್ನಡಿ ಹಾವು, ಕುಕ್ರಿ, ಹೀಗೆ ಅನೇಕ ಜಾತಿಯ ಹಾವುಗಳು ಇಂಥ ಬಿಲಗಳ, ಹುತ್ತದ ಬಿಲಗಳ ಒಳಗೆ ಬಂದು ಮೊಟ್ಟೆ ಇಟ್ಟು ಮರಿ ಮಾಡ್ಬೋದು, ಅದು ಸಂತಾನ ಅಭಿವೃದ್ಧಿ ಮಾಡ್ಬೋದು, ಒಟ್ಟಾರೆ ವಾಸವಾಗಿ ಇರುವಂಥ ಹುತ್ತ. ಅದರ ಅರ್ಥ ಒಂದು ಹುತ್ತ ತನ್ನ ಸುತ್ತಮುತ್ತಲಿನ ಹಸಿರು ಪರಿಸರವನ್ನು ಸಂರಕ್ಷಣೆ ಮಾಡುವುದರ ಜೊತೆ ಜೊತೆಗೆ ಅನೇಕ ಜೀವಜಂತುಗಳನ್ನು ಪಾಲನೆ, ಪೋಷಣೆ, ವಾಸಸ್ಥಾನ ಕೊಡುವಂಥ ಕೆಲಸವನ್ನು ಕೂಡ ಈ ಪ್ರಕೃತಿಯಲ್ಲಿ ಗೆದ್ದಲುಗಳು, ಹುತ್ತಗಳು ಮಾಡ್ತಾ ಇರ್ತವೆ. ಹಾಗಾಗಿ ನಮ್ಮ ಸುತ್ತಮುತ್ತ ಯಾವುದೇ ಹುತ್ತಗಳು ಕಂಡು ಬಂದಲ್ಲಿ ಅವು ಅಶುದ್ಧ ಮತ್ತು ದೋಷಕ್ಕೆ ಕಾರಣ ಅಲ್ಲ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು.
ಈ ನಂಬಿಕೆಗಳು ನಮ್ಮಲ್ಲಿ ತುಂಬ ಆಳವಾಗಿ ಬೇರು ಬಿಟ್ಟಿದೆ. ಅಂದರೆ ನಮ್ಮ ಉಡುಪಿ ಜಿಲ್ಲೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಈ ತಪ್ಪಿನ ನಂಬಿಕೆ ನಿರಂತರ ಇರೋದ್ರಿಂದ ಎಲ್ಲೆಲ್ಲಿ ನಾವುಗಳು ಜಾಗಗಳನ್ನು ಪರ್ಚೇಸ್ ಮಾಡ್ತೀವಿ, ಒಂದು 5 ಸೆಂಟ್ಸೋ 10 ಸೆಂಟ್ಸೋ ಜಾಗವನ್ನು ಪರ್ಚೇಸ್ ಮಾಡಿದ ಕೂಡಲೇ ಅದರ ಒಳಗೆ ಹುತ್ತ ಇದ್ದರೆ ಕೆಲವರು ಆ ಪರ್ಚೇಸ್ ಮಾಡಿದ್ದನ್ನೇ ಮತ್ತೆ ಹಿಂದಿರುಗಿಸಿಕೊಟ್ಟದ್ದಿದೆ, ಮತ್ತು ಪರ್ಚೇಸ್ ಮಾಡದೆ ಅಂದರೆ ಅದನ್ನು ಖರೀದಿಸದೆ ಹಾಗೆ ಬಿಟ್ಟು ಬಿಟ್ಟದ್ದಿದೆ. ಒಂದು ವೇಳೆ ಅಕಸ್ಮಾತ್ತಾಗಿ ಪರ್ಚೇಸ್ ಮಾಡಿದ ನಂತರ ಆ ಹುತ್ತಗಳನ್ನು ತೆಗೆಸಿ ಆ ಜಾಗವನ್ನು ಸಮತಟ್ಟುಗೊಳಿಸುವಂಥ ಕ್ರಿಯೆ ಕೂಡ ನಡೀತಾ ಇರ್ತದೆ. ಆದರೆ ನಾವು ಒಂದನ್ನು ಗಮನಿಸ್ಕೊಳ್ಬೇಕು, ಎಲ್ಲೆಲ್ಲಿ ಹಸುರಿನ ಸಂರಕ್ಷಣೆ ಆಗಬೇಕೋ ಅಲ್ಲೆಲ್ಲ ಹುತ್ತಗಳನ್ನು ನಾವು ಬಿಟ್ಟು ಬಿಡಬೇಕಾಗ್ತದೆ. ಈ ಹುತ್ತ ಇಷ್ಟು ಮಾತ್ರ ಕೆಲಸ ಮಾಡ್ತಾ ಇಲ್ಲ. ಹುತ್ತಗಳಲ್ಲಿರುವಂಥ ಮರಗಳು ಮಳೆ ಮೋಡವನ್ನು ತಡೆದು ಮಳೆಯನ್ನು ಬರೆಸಿ ಭೂಮಿಗೆ ಬಿಟ್ಟು ಅಂತರ್ಜಲ ವೃದ್ಧಿಗೂ ಕಾರಣ ಆಗ್ತವೆ. ಈ ಹುತ್ತದ ಮಣ್ಣು ಹುತ್ತಗಳು ಕೂಡ ಅದೇ ಕೆಲಸವನ್ನು ಮಾಡ್ತವೆ, ಅಂತರ್ಜಲವನ್ನು ವೃದ್ಧಿ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತವೆ. ಒಟ್ಟಾರೆ ಹುತ್ತಗಳು ಪ್ರಕೃತಿಯ ಅಮೂಲ್ಯ ಸಂಪತ್ತುಗಳು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಇನ್ನು ಇಲ್ಲೊಂದು ಕಡೆ ಒಂದು ಹುತ್ತವನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಹಾವುಗಳು ಯಾವ್ಯಾವ ಹುತ್ತದಲ್ಲಿ ವಾಸ ಮಾಡ್ಬೋದು, ಯಾವ್ಯಾವ ಹುತ್ತದಲ್ಲಿ ವಾಸ ಮಾಡೋದಿಲ್ಲ ಅನ್ನೋದನ್ನು ನೀವಿಲ್ಲಿ ಕಾಣ್ಬೋದು. ನೋಡಿ, ಇಲ್ಲಿ ಪುಟ್ಟ ಹುತ್ತ ಮೇಲೆ ಬರ್ತಾ ಇದೆ ನೋಡಿ. ಓ, ಇಲ್ಲಿದೆ ನೋಡಿ, ಇದು ಸಣ್ಣ ಹುತ್ತ. ಇಲ್ಲಿ ನೋಡಿ, ಈ ಹುತ್ತದ ಬುಡದಲ್ಲಿ ಎಲ್ಲೂ ನಮಗೆ ಬಿಲ ಕಾಣೋದಿಲ್ಲ. ಇದು ಬೆಳೀತಾ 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 ಬೃಹದಾಕಾರವಾಗಿ ಬೆಳೆದ ನಂತರ ಇದರಲ್ಲಿ ಮತ್ತೆ ತೂತುಗಳು, ಬಿಲಗಳು ಕಾಣಲಿಕ್ಕೆ ಸಿಗ್ಬೋದು. ಇಂಥ ಹುತ್ತಗಳು ಯಾಕೆ ಇಲ್ಲಿ ನೋಡಿ, ಇಲ್ಲಿ ತುಂಬ ಹಸಿರು ಪರಿಸರ ಇದೆ ನೋಡಿ. ಇಲ್ಲಿ ಸಾಕಷ್ಟು ಸಸ್ಯಗಳ ತರಗೆಲೆಗಳು, ರೆಂಬೆ ಕೊಂಬೆಗಳು ಎಲ್ಲ ಬಿದ್ದಿವೆ, ತೊಗಟೆಗಳು ಎಲ್ಲ ಬಿದ್ದಿವೆ. ಅದನ್ನೆಲ್ಲ ಜೀರ್ಣ ಮಾಡಿಕೊಳ್ಳಿಕ್ಕೆ, ಅಂದರೆ ತಿಂದು ಗೊಬ್ಬರವನ್ನು ಮಾಡಿಕೊಳ್ಳಿಕ್ಕೆ ನೋಡಿ ಈ ರೀತಿ ಹುತ್ತಗಳಿರ್ತವೆ. ಹಾಗಾಗಿ ಹುತ್ತಗಳ ಬಗ್ಗೆ ನಾವು ಆದಷ್ಟು ಸದಾಭಿಪ್ರಾಯವನ್ನು ಬೆಳೆಸ್ಕೊಳ್ಳುವುದು ಬಹಳ ಅಗತ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.